ಬೆಳಿಗ್ಗೆಯ ಚುಮು ಚುಮು ಚಳಿ, ಸಣ್ಣಗೆ ಶುರುವಾಗುವ ಮಳೆ, ಕಿಟಕಿಯಿಂದ ಬೀಸುವ ತಣ್ಣನೆಯ ಗಾಳಿ, ಎರಡು ರಗ್ಗು ಹೊದ್ದಿದ್ದರೂ ಇನ್ನೂ ಒಂದು ಬೇಕು, ಇನ್ನೂ ಸ್ವಲ್ಪ ಹೊತ್ತು ಹೊದ್ದು ಮಲಗುವ ಎಂಬ ಬಯಕೆ ಹುಟ್ಟುವಂಥ ವಾತಾವರಣ. ಶಿವಂ ಎಳೆದುಕೊಂಡಿದ್ದ ಬೆಡ್ ಶೀಟನ್ನು ತನ್ನ ಕಡೆ ಮತ್ತು ಬಲವಾಗಿ ಎಳೆದುಕೊಂಡಳು ಧರಣಿ. ಭಾರಿ ದೊಡ್ಡದಲ್ಲದ ಬೆಡ್ ಬೇರೆ. ಇಕ್ಕಟ್ಟಿನಲ್ಲಿ ಅನುಸರಿಸಿಕೊಂಡು ಮಲಗಿದ್ದರು ಗಂಡ ಹೆಂಡತಿ ಇಬ್ಬರು. ಇಬ್ಬರೂ ಒಂದೇ ಕಡೆ ಮುಖ ಮಾಡಿ ಮಲಗಿದ್ದರು ಒಬ್ಬರ ಉಸಿರು ಒಬ್ಬರಿಗೆ ತಾಗುವಷ್ಟು ಹತ್ತಿರ. ಧರಣಿ ತನ್ನ ಕಾಲುಗಳೆರಡೂ ಮಡಚಿ ಶಿವಂನ ಹೊಟ್ಟೆಗೆ ತಾಗಿಸಿ ತನ್ನ ಹಣೆಯನ್ನು ಅವನ ಎದೆಗೆ ಒತ್ತಿಕೊಂಡು ಮಲಗಿದಳು. ಆದರೂ ಅವಳಿಗೆ ಇನ್ನೂ ಚಳಿಯಾಗುತ್ತಿತ್ತು. ಒದ್ದಾಡುತ್ತಿದ್ದವಳಿಗೆ ಗದರಿದ ಶಿವಂ, ಧರಣಿ ಸುಮ್ನೆ ಮಲ್ಕೋ, ಯಾಕಾತರ ಒದ್ದಾಡ್ತೀಯಾ? ಮಲಗೋ ಮನಸ್ಸಿಲ್ಲ ಅಂದ್ರೆ ಎದ್ದು ಹೋಗು, ನನ್ನ ನಿದ್ದೆ ಹಾಳು ಮಾಡ್ಬೇಡ ಎಂದು ಗದರಿದ. ಹೋಗು ಅಂದ್ರೆ ಎಲ್ಲಿ ಹೋಗ್ಲಿ, ಈ ಊರು ಮತ್ತೆ ವಾತಾವರಣ ನನಗೆ ಹೊಸದು. ಅಜ್ಜಿ ಅಜ್ಜ ಬೇರೆ ಅಷ್ಟಾಗಿ ಪರಿಚಯ ಇಲ್ಲ. ನೀವು ಎಮ್ಮೆ ಥರ ಬಿದ್ಕೊಂಡಿಲ್ವಾ, ನಿಮಗೆ ಹೇಗೆ ಚಳಿಯಾಗ್ತಿದೆಯೋ ನನಗೂ ಹಾಗೇನೆ ಎಂದವಳು ಮತ್ತೊಂದು ಕಡೆ ತಿರುಗಿ ಮಲಗಿದಳು. ಹೊದ್ದಿದ್ದ ರಗ್ಗನ್ನು ತನ್ನ ಕಡೆ ಮತ್ತಷ್ಟು ಎಳೆದುಕೊಳ್ಳುತ್ತಾ ಅವಳು ಮೊದಲು ಮಲಗಿದ್ದ ಪರಿಯನ್ನು ನೆನೆದು ತನ್ನಲ್ಲೇ ನಕ್ಕ ಶಿವಂ. ಮುದ್ದುಕ್ಕಿದರೂ ತನ್ನಲ್ಲೇ ಹತ್ತಿಕ್ಕಿದ. ಥತ್ ಏನೇ ನೀನು, ಆಫೀಸ್ನಲ್ಲಿ ಕೆಲಸದ ಕಾಟ, ಇಲ್ಲಾದ್ರೂ ನಾಲ್ಕು ದಿನ ನೆಮ್ಮದಿಯಾಗಿ ಇರೋಣ ಅಂದ್ರೆ ನಿನ್ನ ಕಾಟ ಎಂದವ ಎದ್ದು ಕುಳಿತು ತನ್ನ ಕಣ್ಣುಗಳನ್ನು ಉಜ್ಜಿಕೊಂಡ. ಧರಣಿಯ ಕಡೆಯಿಂದ ಮಾತೇ ಇಲ್ಲ. ಮಲಗಿದವಳ ಕಡೆ ತಿರುಗಿ ನೋಡಿದ. ಮುಂಗುರುಳು ಅವಳ ಕೆನ್ನೆಯ ಮೇಲೆ ಲಾಸ್ಯವಾಡುತ್ತಿತ್ತು. ಮತ್ತೆ ನಿದ್ದೆಯಲ್ಲಿ ಇದ್ದಳು. ಚಳಿಯಲ್ಲಿ ತನ್ನವಳನ್ನು ಎದೆಗೆ ಒತ್ತಿಕೊಂಡು ಹತ್ತಿರಕ್ಕೆ ಮಲಗಬೇಕೆಂಬ ಬಯಕೆ ಹುಟ್ಟಿದರೂ ತಪ್ಪು ತಿಳಿದರೆ ಎಂಬ ಭಯ. ಹಳ್ಳಿಗೆ ಬಂದಿದ್ದೇವೆ, ಸಮಯ ನೋಡಿ.
ನಾನು ಅವಳನ್ನು ಪ್ರೀತಿಸಿದ ಪರಿಯನ್ನು ತಿಳಿಸಿಬಿಡಲೇ? ಒಪ್ಪಿಕೊಳ್ಳುವಳೇ? ನನ್ನ ಎಷ್ಟೋ ವರ್ಷದ ಪ್ರೀತಿ ನೀನು ಡ್ರಾಮಾ ಕ್ವೀನ್. ಆದರೆ ಗಂಭೀರತೆಯನ್ನು ಮೈಗೂಡಿಸಿಕೊಂಡ ನನಗೆ ಬೇರೆ ಹುಡುಗರಂತೆ ನನ್ನ ಪ್ರೀತಿಯನ್ನು ಜವಾಬ್ದಾರಿಗಳ ಮಧ್ಯೆ ಹೇಳಿಕೊಳ್ಳಲು ಧೈರ್ಯವೇ ಸಾಲಲಿಲ್ಲ ಎಂದು ಮನದಲ್ಲೇ ನುಡಿದವ ಅವಳ ಬಳಿ ಸರಿದು ಅವಳ ಮುಂಗುರುಳು ಸರಿಸಿ ಕೆನ್ನೆಯನ್ನು ಮೆಲುವಾಗಿ ಸೋಕಿದ. ಮೈ ಬಿಸಿ ಏರಿತು. ಕೈ ನಡುಗಿತು. ಆ ವಾರಿದ ಹೇಳಿದ ಹಾಗೆ ತಾಯಿಯ ಸಾವಿಗೆ ನಾನೇ ಕಾರಣವೆಂದು ನಂಬಿಕೊಂಡು ಮನದಲ್ಲಿ ನನ್ನನ್ನು ಈಗಲೂ ದ್ವೇಷಿಸುತ್ತಿರಬಹುದೇ? ನನ್ಮುಂದೆ ಎಲ್ಲ ಮರೆತಂತೆ ನಾಟಕವಾಡುತ್ತಿದ್ದಾಳಾ? ಹೀಗೆ ಯೋಚನೆಗಳು ಬಹುದೂರ ಸಾಗಿತು. ತಲೆ ಕೆಡವಿ ಎದ್ದು ನಿಂತವ ಮತ್ತೊಮ್ಮೆ ಮುದ್ದಾಗಿ ಮಲಗಿದ ತನ್ನವಳ ಕಡೆ ನೋಡಿ ಕರ್ರ್ ಎಂದು ಶಬ್ದ ಮಾಡುವ ಬಾಗಿಲನ್ನು ಮೆಲ್ಲಗೆ ತೆಗೆದು ಬಚ್ಚಲ ಮನೆ ಕಡೆ ನಡೆದ ಶಿವಂ. ಸೋಹಮ್ ಬೆಳಿಗ್ಗೆ ಎದ್ದವನೇ ನಾಟಕ ಶುರು ಮಾಡಿದ್ದ ತನ್ನ ತಾಯಿಯ ಬಳಿ. ಮಗನನ್ನು ಮತ್ತೊಮ್ಮೆ ಎಚ್ಚರಿಸಲು ರೂಮಿಗೆ ಬಂದ ಸುಲೋಚನಾ, ಸೋಹಮ್ ನೀನು ಸ್ವಲ್ಪ ಜವಾಬ್ದಾರಿ ಕಲಿಯಬೇಕು. ಎಷ್ಟು ದಿನ ಅಂತ ಹೀಗೆ ಇರ್ತೀಯಾ? ನಿನಗೂ ಮುಂದೆ ಹೆಂಡತಿ ಮನೆ ಮಕ್ಕಳು ಸಂಸಾರ ಅಂತ ಇರ್ತಾರೆ. ಆಗಲೂ ಹೀಗೆ ಬೇರೆಯವರ ಮುಂದೆ ಕೈ ಚಾಚುತ್ತೀಯಾ?
ಅಲ್ಲಿ ನಿನ್ನ ಅಪ್ಪ ಇನ್ನೂ ಕೂಗಾಡ್ತಾ ಇದ್ದಾರೆ. ಅರ್ಜುನ್ ಬಂದು ಕಾಯ್ತಾ ಕುಳಿತಿದ್ದಾನೆ. ಅವನನ್ನು ನೋಡಿ ಕಲಿ. ಏನೂ ಇಲ್ಲದೆ ಕಷ್ಟ ಪಟ್ಟು ಹೇಗೆ ತನ್ನ ತಾಯಿ, ತಂಗಿಯನ್ನು ಸಾಕುತ್ತಿದ್ದಾನೆ ನೋಡು. ನಿನಗೆ ಎಲ್ಲ ಸೌಲಭ್ಯವಿದ್ದು ಸೋಮಾರಿತನ ಮೈಗೂಡಿಸಿಕೊಂಡಿದ್ದೀಯ. ಜೊತೆಗೆ ಆ ಕುಡಿತ. ಆಗಷ್ಟೇ ಸ್ನಾನ ಮಾಡಿ ಬಂದ ಮಗನಿಗೆ ಕಬೋರ್ಡ್ ತೆಗೆದು ಹಾಕಲು ಬಟ್ಟೆಗಳನ್ನು ತೆಗೆದು ಕೊಡುತ್ತಾ ಬೈಯುತ್ತಿದ್ದರು ಸುಲೋಚನಾ. ಟವಲ್ನಿಂದ ತಲೆ ಒರೆಸಿಕೊಳ್ಳುತ್ತಿದ್ದವ ತಾಯಿಯ ಮಾತಿನಿಂದ ಕಿರಿಕಿರಿ ಅನ್ನಿಸಿ, ಪ್ಲೀಸ್ ಮಾಮ್ ಸುಮ್ನೆ ಬೆಳಿಗ್ಗೆ ಬೆಳಿಗ್ಗೆ ಲೆಕ್ಚರ್ ಕೊಡ್ಬೇಡ. ನಿನ್ನ ಗಂಡನ ಪುರಾಣವೇ ಹೆಚ್ಚಾಗಿದೆ. ನಾನೇನು ಯಾವಾಗಲೂ ಕುಡಿಯಲ್ಲ. ನೆನ್ನೆ ನನ್ ಫ್ರೆಂಡ್ನ ಬರ್ತ್ಡೇ ಪಾರ್ಟಿ ಇತ್ತು. ಅವರೆಲ್ಲರ ಒತ್ತಾಯಕ್ಕೆ ಸ್ವಲ್ಪ ತಗೊಂಡೆ ಅಷ್ಟೇ. ಸುಳ್ಳು ಸರಾಗವಾಗಿ ಆಡಿತು ನಾಲಿಗೆ. ಮಾತು ಬದಲಿಸಿದವ ನಿಮ್ಮ ಬಳಿ ಸ್ವಲ್ಪ ಮಾತಾಡೋಕೆ ಉಂಟು ಎಂದು ತಾಯಿಯ ಕೈ ಹಿಡಿದು ಅಲ್ಲೇ ಇರುವ ಬೆಡ್ ಮೇಲೆ ಕೂರಿಸಿ ಬೇಗ ಬೇಗ ತನ್ನ ಬಟ್ಟೆ ತೊಟ್ಟುಕೊಂಡವ ತಾಯಿಯ ಬಳಿ ಬಂದು ಕೆಳಗೆ ಕುಳಿತು ಅವರ ಕೈ ಹಿಡಿದುಕೊಂಡು ಮಾಮ್ ನಿಮ್ಮಿಂದ ಒಂದು ಹೆಲ್ಪ್ ಆಗ್ಬೇಕಿತ್ತು. ಪ್ಲೀಸ್ ಇಲ್ಲ ಅನ್ನಬೇಡಿ ಎಂದ ಮಗುವಂತೆ. ನೋಡು ದುಡ್ಡೇನಾದ್ರೂ ಕೇಳೋದಿದ್ರೆ ಖಂಡಿತ ನನ್ನತ್ರ ಇಲ್ಲ. ನಿನ್ನಿಂದಾಗಿ ಈಗಾಗ್ಲೇ ಶಿವಮ್ ಹತ್ರ ನಿಷ್ಠುರ ಆಗಿದ್ದೀನಿ ಎಂದವರು ಮುಖ ಗಂಟಿಕ್ಕಿದರು. ಅದು ಅಲ್ಲ ಮಾಮ್, ನನಗೆ ಶಿವಮ್ ಮಾಡುತ್ತಿರುವ ಬಿಸಿನೆಸ್ ಮೇಲೆ ಸ್ವಲ್ಪನೂ ಇಂಟ್ರೆಸ್ಟ್ ಇಲ್ಲ. ಹಾಗಾಗಿ ನಾನೇ ಏನಾದ್ರೂ ಮಾಡೋಣ ಅಂತ. ಅದ್ಕೆ ಅಣ್ಣ ಅದೇನೋ ಮಾಲ್ ಕಟ್ಟಿ ಎಲ್ಲರಿಗೂ ಡಿಸ್ಕೌಂಟ್ ಅಲ್ಲಿ ಎಲ್ಲ ಐಟಂಗಳನ್ನು ಸಿಗೋ ಹಾಗೆ ಮಾಡ್ಬೇಕು ಅಂತ ಇದ್ದಾನಂತೆ. ಅದರಿಂದ ಏನ್ ಲಾಭ ಮಾಮ್? ಸುಮ್ನೆ ನಮ್ ಆಸ್ತಿ ಕರಗುತ್ತೆ ಅಷ್ಟೇ. ಸಿಟಿ ಮಧ್ಯೆ ಇರುವ ಆ ಸೈಟ್ನ ವ್ಯಾಲ್ಯೂ ಎಷ್ಟು ಗೊತ್ತಾ? ಅದಕ್ಕೆ ಆ ಸೈಟ್ನ ನನ್ನ ಹೆಸರಿಗೆ ಮಾಡಿದ್ರೆ ಒಂದು ಕೋಚಿಂಗ್ ಸೆಂಟರ್ ಮತ್ತೊಂದು ಜಿಮ್ ಓಪನ್ ಮಾಡ್ತೀನಿ. ಬಿಸಿನೆಸ್ ಕೂಡ ಒಳ್ಳೆ ನಡೆಯುತ್ತೆ. ಅದೂ ಅಲ್ದೆ ಶಿವಮ್ಗೆ ಇಷ್ಟೆಲ್ಲ ಇದೆ. ಎಲ್ಲದೂ ಅವನ ಹೆಸರಲ್ಲೇ ಇದೆ. ಸೊ ನನಗೂ ಸ್ವಲ್ಪ ಸಪೋರ್ಟ್ ಮಾಡಿ ಎಂದ ಸೋಹಮ್ ತಾಯಿಗೆ ಬೆಣ್ಣೆ ಹಚ್ಚತೊಡಗಿದ. ಎಲ್ಲ ಪ್ಲಾನ್ ದಿಶಾಳದ್ದೇ. ಸುಲೋಚನಾಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಒಂದು ಚಿಕ್ಕ ಮಾಲ್ ಓಪನ್ ಮಾಡುವುದು ಶಿವಮ್ನ ಕನಸು. ಎಲ್ಲ ತಯಾರಿ ನಡೆಸಿದ್ದಾನೆ. ಯಾವ ಬಾಯಲ್ಲಿ ಹೇಳಲಿ ಎಂದು ಯೋಚಿಸಿದವರು ಸೋಹಮ್ ನಿನಗೆ ಬಿಸಿನೆಸ್ ಬಗ್ಗೆ ಅಷ್ಟಾಗಿ ಐಡಿಯಾಗಳಿಲ್ಲ. ಸುಮ್ನೆ ಒಂದಷ್ಟು ಇನ್ವೆಸ್ಟ್ ಮಾಡ್ಕೊಂಡು ವೇಸ್ಟ್ ಆದ್ರೆ? ಅದಕ್ಕೆ ಸದ್ಯಕ್ಕೆ ಶಿವಮ್ ನಿನಗಾಗಿ ತೆರೆದಿರುವ ಬ್ರಾಂಚನ್ನು ಮೇಂಟೈನ್ ಮಾಡೋದು ಹೇಗೆ ಅಂತ ನೋಡ್ಕೊ. ನಿನಗೂ ಬಿಸಿನೆಸ್ ಬಗ್ಗೆ ಐಡಿಯಾ ಬರುತ್ತೆ. ಬೇಕಾದ್ರೆ ಬೇರೆ ಜಾಗ ನೋಡಿ ಮತ್ತೆ ಮಾಡಿದ್ರೆ ಆಯ್ತು ಎಂದರು ಮಗನ ಮನವೊಲಿಸುವಂತೆ. ತಾಯಿಯ ಮಾತಿಗೆ ತಕ್ಷಣ ಮುಖ ಗಂಟಿಕ್ಕಿ ಎದ್ದು ನಿಂತ ಸೋಹಮ್ ಸಿಟ್ಟಿನಿಂದ ಇದೇ ಇದೇ ನನಗೆ ಆಗೋಲ್ಲ. ಯಾವಾಗ್ಲೂ ಅವನು ಹೇಳಿದ್ದೇ ನಡೀಬೇಕಾ? ಡ್ಯಾಡ್ ಹತ್ರ ಹೇಳಿ ಅವನ ಹತ್ರ ಮಾತಾಡೋದಿಕ್ಕೆ. ನನಗೆ ಅದೇ ಸೈಟ್ ಬೇಕು ಎಂದವ ತಂದೆಯ ಕೂಗು ಮತ್ತೆ ಕೇಳಿದಾಗ ಇವರದೊಂದು ಗೋಳು ಎಂದು ಗೊಣಗಿದವ ರೂಮಿನಿಂದ ಹೊರನಡೆದ.
ಸುಲೋಚನಾ ದಾರಿ ಕಾಣದೆ ತಲೆ ಕೈ ಹೊತ್ತು ಕುಳಿತರು.
ಅರ್ಜುನ್ ಕಣ್ಣುಗಳು ಗಂಗಾಳಿಗಾಗಿ ಮನೆಯ ಸುತ್ತ ಮುತ್ತ ಹುಡುಕುತ್ತಿತ್ತು. ಅವನ ಗಮನ ಇತ್ತ ಇರದೆ ಎತ್ತಲೋ ಇರುವುದನ್ನು ನೋಡಿದ ರಾಜೇಂದ್ರರವರು ಮುಗುಳ್ನಕ್ಕು, ಏನಪ್ಪಾ ಯಾರನ್ನೋ ಹುಡುಕುವಂತಿದೆ? ಗಂಗಾ ಅಡುಗೆ ಮನೆಯಲ್ಲಿದ್ದಾಳೆ ಎಂದರು ಅರ್ಜುನ್ನ ಕಿವಿಯ ಹತ್ತಿರ ಬಾಗಿ ನಗುತ್ತಾ. ಅವರ ಧ್ವನಿಗೆ ತಡಬಡಾಯಿಸಿದ ಅರ್ಜುನ್ ಅದು ಹೀಗೆ ನೋಡ್ತಾ ಇದ್ದೆ ಅಷ್ಟೇ ಎಂದು ತಲೆ ಕೆರೆದುಕೊಂಡ ನಗುತ್ತಾ. ಅವನ ಹೆಗಲ ಮೇಲೆ ಕೈ ಹಾಕಿ, ಹೋಗು ಅಡುಗೆ ಮನೆಯಲ್ಲಿ ಬೆಳಿಗ್ಗೆ ತಿಂಡಿ ತಯಾರಿ ಮಾಡ್ತಿದ್ದಾಳೆ ಎಂದು ಕಣ್ಣು ಹೊಡೆದರು ರಾಜೇಂದ್ರ. ಅವರ ಮಾತಿಗೆ ನಗುತ್ತಾ ಎದ್ದು ನಿಂತವ thank you uncle ಎಂದವ ಬೇಗ ಬೇಗನೆ ಅಡುಗೆ ಮನೆ ಕಡೆ ಹೆಜ್ಜೆ ಹಾಕಿದ. ಅವನ ಕಡೆ ನೋಡುತ್ತಾ ನಕ್ಕ ರಾಜೇಂದ್ರರವರು, ಇಷ್ಟು ದಿನ ಅನುಮಾನವಿತ್ತು, ಈಗ ನಿಜವಾಯಿತು. ನಾನು ಅಂದುಕೊಂಡಿದ್ದೇ ನಿಜವಾದರೆ ಜೋಡಿ ಪರ್ಫೆಕ್ಟ್ ಆಗಿದೆ. ಆದಷ್ಟು ಬೇಗ ಲಲಿತಾಳ ಬಳಿ ಮಾತನಾಡಬೇಕು ಎಂದುಕೊಂಡರು. ದಾವಣಿಯ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿಕೊಂಡು ಗಡಿಬಿಡಿಯಲ್ಲಿ ಬೆಳಗಿನ ತಿಂಡಿಯನ್ನು ತಯಾರಿಸುತ್ತಿದ್ದಳು. ಸಿಂಕ್ನಲ್ಲಿ ಪಾತ್ರೆಗಳ ರಾಶಿ ಬಿದ್ದಿತ್ತು. ಮತ್ತೊಬ್ಬಳು ಕೆಲಸದವಳು ಸಹಾಯಕ್ಕಿದ್ದಳು. ಆದರೂ ಬೆಳಗಿನ ಉಪಹಾರ ಯಾವಾಗಲೂ ತಯಾರಿಸುವುದು ಗಂಗಾಳೇ. ರುಚಿ ರುಚಿಯಾದ ಅಡುಗೆ ಮಾಡುವುದರಲ್ಲಿ ಗಂಗಾ ಎತ್ತಿದ ಕೈ. ಅವಳ ಅಡುಗೆ ಮನೆಯವರೆಲ್ಲರಿಗೂ ಪ್ರಿಯ. ಅಡುಗೆ ಮನೆಯ ಬಾಗಿಲಿಗೆ ವಾಲಿ ನಿಂತು ಅವಳನ್ನೇ ಸ್ವಲ್ಪ ಹೊತ್ತು ದಿಟ್ಟಿಸಿದ ಅರ್ಜುನ್, ಮೇಡಂ ಫ್ರೀ ಇದ್ರೆ ನಮ್ಮ ಬಳಿ ಸ್ವಲ್ಪ ಮಾತನಾಡಬಹುದಾ? ಕೇಳಿದ ಅರ್ಜುನ್ ಧ್ವನಿಗೆ ಅಷ್ಟು ಹೊತ್ತಿಗೆ ಅಲ್ಲಿ ಅರ್ಜುನ್ನನ್ನು ನಿರೀಕ್ಷಿಸದ ಗಂಗಾ ಆಶ್ಚರ್ಯದಿಂದ ತಿರುಗಿ ನೋಡಿದಳು. ರಾತ್ರಿಯ ಘಟನೆಯಿಂದ ಮಂಕಾಗಿದ್ದ ಹುಡುಗಿಯ ಮುಖದಲ್ಲಿ ಅರ್ಜುನ್ನನ್ನು ನೋಡುತ್ತಿದ್ದಂತೆ ನಗು ಅರಳಿತು. ಸೆರಗಿನಲ್ಲಿ ಕೈಯೊರೆಸುತ್ತಾ ಲಗುಬಗೆಯಿಂದ ಹತ್ತಿರ ಬಂದವಳು, ನೀವು ಇಲ್ಲಿ ಇಷ್ಟು ಬೆಳಿಗ್ಗೆ? ಅವನನ್ನು ನೋಡಿದ ತಕ್ಷಣ ರಾತ್ರಿ ಆದ ಘಟನೆ ಮರೆತೇ ಹೋಯಿತು ಹುಡುಗಿಗೆ. ಅವಳನ್ನೇ ರೆಪ್ಪೆ ಆಡಿಸದೆ ಗಮನಿಸಿದ ಅರ್ಜುನ್, ಎಂದೂ ಇರುವ ಕಾಂತಿ ಇಲ್ಲ ಆ ಕಣ್ಣುಗಳಲ್ಲಿ. ಅವನ ನೋಟ ಎದುರಿಸಲಾಗದೆ ತಲೆ ತಗ್ಗಿಸಿದ ಗಂಗಾ, ತಿಂಡಿ ತಯಾರಾಗಿದೆ ತಿಂದು ಹೋಗಿ ಎಂದಳು ಕಣ್ಣೋಟ ತಪ್ಪಿಸುತ್ತಾ. ಅವಳ ಮಾತಿಗೆ ಪ್ರತಿ ಆಡದ ಅರ್ಜುನ್, ಗಂಗಾ ನನಗೆ ನಿನ್ನ ಬಳಿ ತುಂಬಾ ಮಾತನಾಡೋದಿದೆ, ಎಲ್ಲಿ ಯಾವಾಗ ಸಿಗ್ತೀಯಾ ಹೇಳು, ಫೋನ್ ಮಾಡು ಎಂದವ ದೂರದಲ್ಲಿ ಮೆಟ್ಟಿಲಿಳಿದು ಬರುತ್ತಿದ್ದ ಸೋಹಂನನ್ನು ನೋಡಿದವ, ಮತ್ತು ಅಲ್ಲೇ ಕೆಲಸ ಮಾಡುತ್ತಿದ್ದೇವೆ ಕಣ್ಣು ಇತ್ತ ಕಡೆ ಇರುವುದನ್ನು ನೋಡಿ ಮತ್ತೆ ಅಲ್ಲಿ ನಿಲ್ಲದೆ ಗಂಗಾ ಫೋನ್ ಮಾಡು ಎಂದವ. ಅವಳ ತಲೆ ಒಮ್ಮೆ ಸವರಿ, ಜಾಸ್ತಿ ತಲೆಕೆಡಿಸಿಕೊಳ್ಳಬೇಡ, ನಾನಿದ್ದೀನಿ ಓಕೆ ಎಂದವ ಅವಳು ತಲೆ ಆಡಿಸುವ ಮೊದಲೇ ರಾಜೇಂದ್ರರ ಬಳಿ ತೆರಳಿದ್ದ. ಸೋಹಂ ಮುಂದೆ ಬಂದು ನಿಲ್ಲುತ್ತಲೇ, ಇಷ್ಟು ಹೊತ್ತು ನಿನಗಾಗಿ ಕಾಯಬೇಕಾ? ನೀನು ಹೋಗುತ್ತಿರುವುದು ಆಫೀಸ್ಗೆ, ಹುಡುಗಿ ನೋಡಲು ಅಲ್ಲ ಎಂದರು ಅವನು ಲೇಟಾಗಿ ಬಂದಿದ್ದು ನೋಡಿ. ಅದು ಡ್ಯಾಡ್, ಅಮ್ಮನ ಹತ್ರ ಮಾತಾಡ್ತಾ ಇದ್ದೆ, ಹಾಗಾಗಿ ತಡ ಆಯ್ತು ಎಂದನು ಎತ್ತಲೋ ನೋಡುತ್ತಾ.
ಸರಿ ಸರಿ, ಆಗಲೇ ತಡವಾಗಿದೆ, ತಿಂಡಿ ತಿಂದು ಬೇಗ ಹೊರಡು. ಅರ್ಜುನ್, ಕೆಲಸದ ಬಗ್ಗೆ ಅವನಿಗೆ ಎಲ್ಲ ತಿಳಿಸು. ಹಾಗೆ ಸರಿಯಾಗಿ ಅವನು ಕೆಲಸ ಮಾಡ್ತಿದ್ದಾನಾ ಇಲ್ವಾ ಅಂತ ಟೈಮ್ ಟು ಟೈಮ್ ನನಗೆ ಫೋನ್ ಮಾಡಿ ತಿಳಿಸು ಎಂದರು ಮಗನನ್ನೇ ನೋಡುತ್ತಾ. ಸೋಹಂ ಸುಮ್ಮನೆ ಹಲ್ಲು ಕಚ್ಚಿ ನಿಂತಿದ್ದ.
ಐದಾರು ವರ್ಷ ಆರಾಮಾಗಿ ಮಜಾ ಮಾಡಿಕೊಂಡು ಸುತ್ತಾಡಿಕೊಂಡು ಬೇಕಾದ ತಿಂದು ಕುಡಿದು ಮಜಾ ಮಾಡಿಕೊಂಡು ಇದ್ದವನಿಗೆ ಈಗ ಜೈಲಿನೊಳಗೆ ಕೂಡಿ ಹಾಕಿದ ಪರಿಸ್ಥಿತಿ ಆಗಿತ್ತು. ಡ್ಯಾಡ್ ಇಷ್ಟು ಪರ್ಮಿಷನ್ ಕೊಟ್ಟ ಮೇಲೆ ಅರ್ಜುನ್ ಹಿಡಿತದಿಂದ ತಪ್ಪಿಸಿಕೊಳ್ಳುವುದು ಸುಲಭವಲ್ಲ ಎಂದುಕೊಂಡವ ಕುಳಿತಲ್ಲೇ ದಿಶಾಗೆ ಮೆಸೇಜ್ ಕಳುಹಿಸಿ ತಿಂಡಿಗೆ ಕರೆದಾಗ ಸುಮ್ಮನೆ ನಡೆದ. ಆದರೆ ಅವನನ್ನು ನೋಡಿದ ತಕ್ಷಣ ಗಂಗಾಳ ಹಣೆಯಲ್ಲಿ ಬೆವರ ಹನಿಗಳು ಮೂಡಿದವು. ಬಿಸಿ ಸಾಂಬಾರ್ನ ಪಾತ್ರೆ ಹಿಡಿದು ಡೈನಿಂಗ್ ಟೇಬಲ್ ಕಡೆ ಹೆಜ್ಜೆ ಹಾಕುತ್ತಿದ್ದವಳ ಕಾಲುಗಳು ತಟಸ್ಥವಾದವು. ಗಂಗಾ ಬಡಿಸಮ್ಮ ಎಂದು ರಾಜೇಂದ್ರರ ಧ್ವನಿಗೆ ಎಚ್ಚೆತ್ತವಳು ಹೆಜ್ಜೆ ಮುಂದಿಡುತ್ತಿದ್ದಂತೆ ಸೋಹಮ್ ಗಂಗಾಳ ಕಡೆ ಅಚಾನಕ್ಕಾಗಿ ನೋಡಿದ ಅಷ್ಟೇ, ಬಿಸಿ ಸಾರಿನ ಪಾತ್ರೆ ಗಂಗಾ ಕೈಬಿಟ್ಟಿದಳು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.